ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು, ತಾಕತ್ತ.
ಹೌದು
ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು, ಹೆಂಡತಿ ಕೊಡ್ತಕ್ಕಂತ ಮುತ್ತು ಹೃದಯಕ್ಕೆ ಆಪತ್ತು. ಮತ್ತವ್ರ ಬಲ್ಯಕ್ಕ ದುಡ್ಲಿಕ್ಕೆ ನಿತ್ತ, ದುಡ್ಲಿಕ್ಕೆ ನಿತ್ತು ರೊಕ್ಕ ತಗೊಂಡು ನೌಕರಿ ಮಾಡೋ ಜಾಗದಾಗೆ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ.
ಹೌದು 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 ಹೌದು
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ.
ಆಗ್ಯದ.
ಎಂಟು ದಿವಸ ಆಗನ ಇಬ್ರು ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ಕೆ ಬರ್ಬೇಕಂದ. ತಾಯಿ ಹೊಟ್ಟೆಯಾಗ ಹುಟ್ಟಿ ಬಂದು ಹೆಂಡತಿ ಬಗ್ಗೆ ವರ್ಣನೆ ಮಾಡಿ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹಾ
ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು. ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಎಲ್ಲ ಬಲ್ಲವರು ಎಲ್ಲಾ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೌದು.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಅಲ್ಲ ಅಲ್ಲ.
ಸರ್ವರೊಳಗೆ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ್ವನಾದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದು ಹೇಳಿದ್ರಿಪ್ಪ ಮಾತ.
ಸರ್ವಜ್ಞ ಮೂರ್ತಿಗಳು ಗರ್ವದಿಂದ ಆಗಿಲ್ಲ ಅವರು.
ಆಗಿಲ್ಲ.
ಎಲ್ಲರ ಬಲ್ಯಾಕ ಒಂದೊಂದು ನುಡಿ ಕಲ್ತಾರ ಅವರು.
ಹೌದು ಹೌದು
ಕಲಿತು ಸರ್ವಜ್ಞ ಮೂರ್ತಿಗಳಾಗ್ಯಾರ.
ಹೌದು.
ಇವತ್ತ ಈ ಚಂದಮ್ಮ ತಾಯಿ ಪೌಳಿ ಒಳಗೆ ಎಂತ ಮಾತುಗಳು ಹೇಳ್ಬೇಕಾಗ್ಯದ. ನಾವು ನಾವು ಹೇಳುವಂತ ಮಾತುಗಳು ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕು.
ಎಂತವ್ರಿಪ್ಪ? ಹೌದು ಹೌದು.
ಎಲ್ಲಿ
ಜನರ ಮನಸ್ಸಿಗೆ ಮುಟ್ಟಂಗ.
ಒಂದು ಮಾತು ಹೇಳ್ತೀನಿ ನನ್ನ ಆತ್ಮೀಯ ಬಂಧುಗಳೇ.
ಏನ್ರಿ ಮಾತಾ?
ಗಂಡ ಹೆಂಡತಿಗೊಬ್ಬ ಗಂಡಸ ಮಗ ಹುಟ್ಟಿ ಬಂದ, ಒಬ್ಬನೇ.
ಒಬ್ನೇ. ಹೌದು.
ಆ ಮಗ ಹುಟ್ಟದ ಕೋಳಿನ ತಾಯಿ ಇದ್ದಕ್ಕೆ ತೀರ್ಕೊಂಡ್ರು.
ಹೌದು.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ. ಆ ತಂದೆ ಮನಸ್ಸಿನಾಗ ಆಸೆ ಏನಿತ್ತ ಅಂತ ಕೇಳಿದ್ರ, ಇದು ನನ್ನ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ, ಇವನಿಗೆ ಹೈರಾಣ ಮಾಡಬಾರ್ದು, ಸುಖದಾಗಿಡ್ಬೇಕು ಅಂತ ತಿಳಿದುಕೊಂಡು ಮಗನಿಗೆ ಸಾಲಿಗೆ ಹಚ್ಚದ.
ಏನ್ರಿ? ತಿಳಿದುಕೊಂಡು ಹೌದು ಹೌದು.
ಮಗ ಸಾಲಿ ಕಲಿತಿದ್ದ, ತಂದೆ ಕೂಲಿ ನಾಲಿ ಮಾಡ್ತಿದ್ದ.
ಹೌದು.
ಕೂಲಿ ನಾಲಿ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹೌದು.
ಮಗನ ಸಾಲಿ ಊರಾಗ ಹತ್ತನೇತ್ತೆ ಮುಗೀತು.
ಮುಗೀತು.
ಮುಂದ ಸಾಲಿಗೆ ಸಿಟಿಗೆ ಹೋಗ್ತೀನಂದ ಮಗ.
ಹೌದು.
ಅವಾಗ ತಂದಿದ್ದ ವಿಚಾರ ಮಾಡ್ತಾನ, ಇಲ್ಲೇ ಕಲಿಸ್ಬೇಕಾದ್ರೆ ನಾ ಕೂಲಿ ನಾಲಿ ಮಾಡೀನಿ, ನನ್ನ ಮಗ ಸಿಟಿಯಾಗ ಸಾಲಿ ಕಲಿತೀನಲ್ಲಕತ್ತಾನ, ಅಲ್ಲಿ ರೊಕ್ಕ ಬಾಳ ಬೇಕು, ರೊಕ್ಕ ಬಾಳ ಬೇಕು, ಹೆಂಗ ಮಾಡ್ಲತ್ತ ವಿಚಾರ ಮಾಡಿ ತಂದಿದ್ದ ಮತ್ತವ್ರ ಬಲ್ಯಕ್ಕ ದುಡ್ಲಿಕ್ ನಿತ್ತ.
ಏನತ್ರಿ? ಮಾಡೀನಿ. ಹೌದು. ಬೇಕು. ಹೌದು ಹೌದು.
ದುಡ್ಲಿಕ್ ನಿತ್ತು ರೊಕ್ಕ ತಗೊಂಡು ಬಂದು ತುಂಬಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹೌದು.
ಮಗ ಸಾಲಿ ಕಲಿತಿದ್ದ, ತಂದೆ ದುಡ್ಲಿಕ್ ನಿಂತಿದ್ದ.
ಹಾ
ಸಿಟಿಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದೆ ಒಂದು ದಿವಸ ದೊಡ್ಡ ನೌಕರಿ ಆಯ್ತು.
ಆಯ್ತ್ರಿಪ್ಪ, ನೌಕರಿ ಆಯ್ತು.
ದೊಡ್ಡ ನೌಕರಿ ಆಯ್ತು. ಮಗ ಫೋನ್ ಹಚ್ಚದ ತಂದೆಗೆ, ಯಪ್ಪ ಎಷ್ಟೋ ದಿವಸ ನನಗ ತಾಯಿ ನೆನಪು ಬರ್ಲಾರ್ದಂಗೆ ನೀ ಬೆಳೆಸಿದಿ, ನನಗ ದೊಡ್ಡ ನೌಕರಿ ಆಗ್ಯದಪ್ಪ, ನಿನ್ನ ಕನಸ ನನಸಾಯ್ತು ಅಂದ ಮಗ.
ಏನತ್ರಿ? ಓ ಬೆಳ್ಸಿರಿ. ಹೌದು. ಹೌದು.
ತಂದೆ ಖುಷಿ ಆಯ್ತು, ನನ್ನ ತಂದೆ ಖುಷಿ ಆಗ್ಯಾನ.
ಖುಷಿ ಆಯ್ತು. ಹಾ
ಇದೇ ಖುಷಿ ಒಳಗ ಇನ್ನೂ ಒಂದು ಮಾತು ಹೇಳ್ಬೇಕಂತ ಮಗ ಹೇಳ್ತಾನ, ಯಪ್ಪ ಇನ್ನೂ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಸಿಟ್ಟಿಗೆ ಬರಬೇಡ ಅಂದ ಮಗ.
ಏನತ್ರಿ?
ಯಾರಿಗೆ? ಅಪ್ಪಗ.
ಅಪ್ಪಗ.
ಹೌದು.
ಅಪ್ಪ ಹೇಳಂದ.
ಹೌದು.
ಅವಾಗ ಮಗ ಹೇಳ್ತಾನ, ಯಪ್ಪ ಇಲ್ಲೇ ನನಗ ನೌಕರಿ ಆಗ್ಯಾದ, ನೌಕರಿ ಮಾಡೋ ಜಾಗದಾಗೆ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ.
ಏನತ್ರಿ? ಹಾ. ಹೌದು ಹೌದು. ಆಗ್ಯದ.
ಎಂಟು ದಿವಸ ಆಗನ ಇಬ್ರು ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ ಬರ್ಬೇಕಂದ.
ಹೌದು ಹೌದು.
ಎಷ್ಟು ಹೇಳದ ಕೂಡಲೇ ತಂದಿಗೆ ಸಿಟ್ಟು ಬರ್ಲಿಲ್ಲ.
ಖುಷಿ ಆಯ್ತು.
ಮಗನ, ನೀ ತಾಯಿ ಇರ್ಲಾರ್ದ ಪರದೇಶ ಮಗ ಅದೀವೋ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹೌದು. ಹೌದು.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಮುಗೀತ್.
ಎಂಟು ದಿವಸ ಆಗನ ಲಗ್ನಕ್ಕೆ ಬರ್ತೀನಿ ಅಂತೇಳಿ ಎಂಟು ದಿವಸ ಆಗನ ಮಗನ ಲಗ್ನಕ್ಕೆ ಹೋದ.
ಹೌದು ಹೌದು.
ಆ ಮಗನ ಲಗ್ನ ಭಾರಿ ಆಯ್ತು.
ಭಾರಿ ಐತ್ರಿಪ್ಪ.
ಎಲ್ಲಿ ಸಿಟ್ಯಾಗ ಎಲ್ಲಾ ಅಧಿಕಾರಿಗಳು ಬಂದಿದ್ರು.
ಹಾ. ಹೌದು.
ಲಗ್ನ ಭಾರಿ ಆಯ್ತು. ತಂದೆ ಹೇಳ್ತಾನ ಮಗನಿಗೆ, ಯಪ್ಪ ಲಗ್ನರೇ ಭಾರಿ ಆಯ್ತು, ನಾ ತಿರುಗಿ ಹಳ್ಳಿಗೆ ಹೋಗ್ತೀನಿ, ನನಗ ಅಪ್ಪಣೆ ಕೊಡು ಅಂದ ತಂದಿ.
ಏನತ್ರಿ? ಹೌದು. ಹೌದು ಹೌದು.
ಮಗ ಕಾಲಿಗೆ ಬಿದ್ದ.
ಟಕ್ ಹೇಳಿ.
ಕಾಲಿಗೆ ಬಿದ್ದ ತಾನ, ಯಪ್ಪ ನನಗ ಸಣ್ಣವಿದ್ದಾಗ ನೀ ಬಹಳ ಹೈರಾಣಾಗಿದೆ, ನನಗ ದೊಡ್ಡ ನೌಕರಿ ಆಗ್ಯದ, ಬಹಳ ಪಗಾರ ಬರ್ತಾದ, ಇಲ್ಲೇ ಒಂದು ಮನೆ ತಗೊಂಡಿನಪ್ಪ, ನನ್ನ ಮನ್ಯಾಗ ಕೂತು ಊಟ ಮಾಡಕತ್ತಿ, ನನ್ನ ಮನೆಗೆ ನಡಿ ಅಂದ ಮಗ.
ಏನತ್ತ? ಹೌದು. ಹೌದು ಹೌದು. ಹೌದು ಹೌದು.
ಅವಾಗ ತಂದೆ ಹೇಳ್ತಾನ, ಮಗನ ನಿನಗ ಪಗಾರ ಬಹಳ ಬರ್ತಿರ್ಬೇಕು, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂದ ತಂದಿದ್ದಾವ.
ಏನತ್ರಿ? ಹಾ. ಹೌದು ಹೌದು. ಐತಿ. ಯಾರಿಗೆ? ಮಗನಿಗೆ.
ಮಗನಿಗೆ.
ಹೌದು.
ಮಗನಿಗೆ ದುಃಖ ಆಯ್ತು.
ಹೌದು.
ಯಪ್ಪ ನಿನ್ನ ಕಾಲು ಬೀಳ್ತೀನಿ, ನನಗ ತಂದಿನೂ ನೀನೇ, ತಾಯಿನೂ ನೀನೇ, ನಿನಗ್ ಬಿಟ್ರೆ ನನಗೆ ಯಾರೂ ಇಲ್ಲ, ದಯವಿಟ್ಟು ನನ್ನ ಮನೆಗೆ ನಡಿಯಪ್ಪ ಅಂತೇಳಿ ಮಗ ಎಷ್ಟು ಕಾಲು ಬಿದ್ರು ಕೂಡ ಮಗನ ಮಾತು ಕೇಳಾರ್ದೆ ತಂದೆ ಹಳ್ಳ್ಯಾಗ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ.
ಹಾ. ಹೌದು. ಇಲ್ಲ ಇಲ್ಲ. ಹೌದು ಹೌದು.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಹಾ.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರ್ದಾಗ ಒಂದು ಗಂಡಸ್ ಮಗ ಹುಟ್ಟಿ ಬತ್ತು.
ಹುಟ್ಟಿ ಬಂತ್ರಿಪ್ಪ.
ಆ ಗಂಡಸ್ ಮಗ ಹತ್ತು ವರ್ಷದವಾದ.
ಹೌದು.
ಹತ್ತು ವರ್ಷದ ಕೂಸ ನೌಕರಿ ಮಾಡ ಅಪ್ಪ ಕೇಳ್ತದ, ಏ ಅಪ್ಪ ನಾ ಹುಟ್ಟಿ ಹತ್ತು ವರ್ಷದವಾಗಿನಿ, ಒಂದು ದಿವಸನೂ ನಾವ್ ಯಾವ ಊರಿಗೆ ಹೋಗಿಲ್ಲ, ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಆದಾರೋ, ನಾವೇನು ಪರದೇಶ ಇದ್ದೇವೋ ಅಪ್ಪ ಅಂತ ಕೇಳ್ತ ಹತ್ತು ವರ್ಷದ ಕೋಸ.
ಏನತ್ರಿ? ಓ. ಆಗೇನೆ. ಹೌದು. ಬಂದಿಲ್ಲ. ಹೌದು ಹೌದು.
ಅವಾಗ ಮಗನ ಮಾತು ಕೇಳಿ ಅಪ್ಪ ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಹಳ್ಳ್ಯಾಗ ನಮ್ಮ ಅಪ್ಪ ಅದನಂದ್ರೆ ನಿನ್ನ ಮುತ್ತಿ ಅದಾನ, ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬಂದಿಲ್ಲ ಮಗನ, ನಾ ಏನ್ ಮಾಡ್ಲಿ ಅಂದ ಕೂಡಲೇ ನಾವು ಹತ್ತು ವರ್ಷದ ಕೂಸು ಹೇಳ್ತದ, ಏ ಅಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ, ನಿಮ್ಮ ಅಪ್ಪ ಅಂದ್ರೆ ನನ್ನ ಮುತ್ಯಾಗ ನಾ ಕರೆಸ್ಕೊತೀನಿ ನನ್ನ ಮನೆಗೆ ಹತ್ತು ಹತ್ತು ವರ್ಷದ ಕೂಸ.
ಏನತ್ರಿ? ಅಲ್ಲ. ಹೌದು. ಏನತ್ರಿ? ಓ. ಹೌದು. ಯಾರೇ? ಮೊಮ್ಮಗ.
ಫೋನ್ ಹಚ್ಚಿ ಕೊಡುವತ್ತು.
ಹೌದು.
ಫೋನ್ ಹಚ್ಚಿ ಅಪ್ಪ ಕೊಟ್ಟ. ಫೋನ್ದಾಗ ಮೊಮ್ಮಗ ಮಾತಾಡ್ತಾನ, ಏ ಮುತ್ಯ ನಾ ನಿನ್ನ ಮೊಮ್ಮಗ ಅದೀನಿ, ನಾ ಹುಟ್ಟಿ ಹತ್ತು ವರ್ಷದ ಆಗಿನಿ, ನಿನ್ನ ಮುಖ ನೋಡಂಗ ಆಗ್ಲಕತ್ತದ ಮುತ್ಯ, ನಿನ್ನ ಕೈ ತೂತು ತಿನ್ನಂಗ ಆಗ್ಲಕತ್ತದ ಮುತ್ಯ, ನಿನ್ನ ಸಂಗಟ ಆಟ ಆಡುವಂಗ ಆಗ್ಲಕತ್ತದ ಮುತ್ಯ, ನೀ ಇವತ್ತೇ ನನ್ನ ಮನೆಗೆ ಬರ್ಬೇಕು, ನನ್ನ ಸಂಗಟ ಆಟ ಆಡ್ಬೇಕಂತೇಳಿ ಫೋನ್ದಾಗ ಮೊಮ್ಮಗ ಅಳ್ಳಕತ್ತು.
ಏನತ್ರಿ? ಹೌ ಹೌದು ಹೌದು. ಹೌದು ಹೌದು. ಅಳ್ಳಗತ್ರಿಪ್ಪ.
ಆ ಮೊಮ್ಮಗನ ಮಾತು ಕೇಳಿ ಮುತ್ಯಾಗ ಮನಸ್ಸಾಗತ್ತ, ಮುತ್ಯನ ಮನಸ್ಸಿಗೆ ತಳಮಳ ಆಗ್ಲಕತ್ತು.
ಹೌದು ಹೌದು, ತ್ರಾಸ ಅಲ್ಗತ್ರಿಪ್ಪ.
ಆ ಮೊಮ್ಮಗನ ಮಾತು ಕೇಳಿ ಮುತ್ಯ ಅತ್ತಾನ, ಯಪ್ಪ ಅಳ್ಳಕ್ ಹೋಗಬೇಡ, ಹೊತ್ತು ಮುಳುಗಾರದಾಗೆ ನಿನ್ನ ಮನ್ಯಾಗಿರ್ತೀನಿ ಅಂತ ಹೇಳಿದ ಮುತ್ಯ.
ಏನತ್ರಿ? ಹೋಗ್ಬೇಡ. ಹೌದು ಹೌದು.
ಅವತ್ತೇ ಬಸ್ಸಿಗೆ ಹತ್ತಿ ಸಿಟಿಗೆ ಹೋದ, ಸಿಟಿದಿಂದ ಮನಿಗೆ ಹೋದ.
ಹೌದು.
ಆ ಮನಿಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿತ್ತ. ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಡ್ಲಕತ್ತು.
ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತೆ ಜಿಗಿದಾಡುದು.
ಇಬ್ಬರು ಆನಂದದಾಗ ಜಿಗಿದಾಡಕತ್ತರು.
ಹೌದು.
ಇವ್ರ ಆನಂದ ನೋಡಿ ಮನ್ಯಾಗಿರ್ತಕ್ಕಂಥ ಮಗನಿಗೂ ಖುಷಿ ಆಯ್ತು.
ಖುಷಿ ಆಯ್ತ್ರಿಪ್ಪ.
ಮಗ ಹೇಳ್ತಾನೆ ಹೆಂಡತಿ ಕರೆದು, ಏ ನಮ್ಮ ಅಪ್ಪ ಈ ಮನಿಗೆ ಬಾ ಅಂತೇಳಿ ನಾ ಎಷ್ಟು ಕಾಲು ಬಿದ್ರು ಕೂಡ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ.
ಏನತ್ರಿ? ಬಂದಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ನಮ್ಮ ಅಪ್ಪಗೆ ಇವತ್ತು ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ ಗಂಡ.
ಹೌದು. ಯಾರೇ?
ಹೆಂಡತಿಗೆ ಹೇಳ್ದ ಗಂಡ.
ಹೌದು ಹೌದು.
ದಯವಿಟ್ಟು ಶಾಂತತೆ ಕಾಪಾಡ್ರಿ.
ಹೌದು.
ನಮ್ಮ ಅಪ್ಪ ಈಗ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬಂದಿಲ್ಲ.
ಬಂದಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ.
ಹೌದು ಹೌದು.
ಹೆಂಡತಿ ಯಾಕಾಗದಂದ್ರು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಮಾಮಗ ಸೊಸಿ ಊಟ ಕೊಟ್ಟಾಳ.
ಹೌದು.
ಆ ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ ಇಲ್ಲ.
ಮೊಮ್ಮಗನ ಮುಖ ನೋಡ್ರದೊಳಗ ತಲ್ಲಿನಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು ಹೌದು.
ಮೊಮ್ಮಗನ ಮುಖ ನೋಡ್ಕೊತ್ ಒಂದು ತುತ್ತು ಬಾಯಾಗ ಹೈಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯನ ಜೊಲ ಸೋರಿ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಬಂಗಾರ ತಾಟ್ನ್ಯಾಗ ಜೊಲ್ ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ಹೌದು ಹೌದು.
ಸೊಸಿ ನೋಡಿ ಗಂಡ ಕರೆದು ಹೇಳ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು.
ಏನತ್ರಿ? ಹ ಗೊತ್ತು.
ಈ ತಾಟ್ ಮಾತ್ರ ನಾ ಮುಟ್ಟಂಗಿಲ್ಲ, ಈ ತಾಟ್ ಮಾತ್ರ ನೀವೇ ತೊಳಿಬೇಕಂದಳಕ್ಕಿ ಹೆಂಡತಿ.
ಯಾರು? ಸೊಸಿ. ಹೌದು ಹೌದು.
ನಿಮ್ಮ ಅಪ್ಪನ ಹೊಲಸಿ ಬಂಗಾರ ತಾಟ್ನ್ಯಾಗ ಬಿದ್ದಾಳ, ಈ ತಾಟ್ ಮಾತ್ರ ನಾ ಮುಟ್ಟಂಗಿಲ್ಲ, ನೀವೇ ತೊಳ್ಕೊಂಡು ಬರ್ರಿ ಅಂದ ಕೂಡಲೇನೆ ಅವಾಗ ಇವನಿಗೆ ಚಿಂತೆ ಆಯ್ತು.
ಹೌದು. ಹೌದು ಹೌದು.
ಚಿಂತೆ ಆದ ಕೂಡಲೇ ಹೆಂಡತಿ ಹೇಳ್ತಾಳ, ಹನ್ನೊಂದು ವರ್ಷ ನಮ್ಮ ಸಂಸಾರ ಬಾರಿ ನಡೆದಿತ್ತು.
ಏನತ್ರಿ? ಹೌದು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರಿ ಇರ್ಬೇಕು ಅಂದಂದಳು, ನಾರಿ ಇರ್ಬೇಕು ಅಂದಂದಳು.
ಹೌದು. ಹ ನಾಯರ್ ಇರ್ಬೇಕು ಒಂದು, ನಿಮ್ಮ ಅಪ್ಪರ ಇರ್ಬೇಕು ಒಂದು.
ಏನಂದಳು? ನಿಮ್ಮ ಅಪ್ಪರು ಇರ್ಬೇಕು ಅಂದಂದ ಕೂಡಲೇ ನೀವ ಹೇಳ್ತಾನ, ನಮ್ಮ ಅಪ್ಪಗ ನನಗ ಬಿಟ್ರೆ ಯಾರು ಇಲ್ಲ, ನೀ ನಮ್ಮ ಅಪ್ಪ ಅಂದ್ರೆ ನನಗೆ ಎರಡು ಕಣ್ಣುಗಳಿದ್ದಂಗ.
ಏನತ್ರಿ? ಇಲ್ಲ. ಹೌದು.
ನಮ್ಮ ಅಪ್ಪಗ ದುಡ್ಕೊಂಡು ತಿನ್ನುವಂತೇಳಿ ನನ್ನ ಹಳ್ಳಿಗೆ ಹ್ಯಾಂಗ್ ಕಳಿಸಲಿ?
ಹೌದು.
ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟ್ಯಾನ, ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗ್ ಬಿಟ್ಟರೆ ನಾ ಹ್ಯಾಂಗಿರ್ಲಿ, ನಾ ಏನು ಮಾಡಿ ಅಂದ ಕೂಡಲೇ ಅವ್ರಿಗೆ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗಿರ್ಬೇಕಂದ್ರೆ ನಿಮ್ಮ ಅಪ್ಪನ ಜ್ವರ ತೊಳಿಲಾರ್ದಂಗ ಏನಾರು ಮಾಡ್ಕೊಂಡು ಬಾ ಅಂದಳು.
ಹೆಂಗಿರ್ಲಿ? ಏನತ್ರಿ? ಹೌದು ಹೌದು.
ಯಾಕಾಗಲ್ಲ ಅಂದೇವ.
ಹೌದು.
ಚಂತನ ನೌಕರಿ ಮಾಡಕ್ ಹೋಗಿ ಸಂಜಿಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಯಾವ್ರಿ?
ಮಣ್ಣಿನ ಪರಿಣಗಳು ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈ ಕೊಟ್ಟು ಹೇಳ್ತಾನ, ತಗೋ ಇವು ಮೂವತ್ತು ಮಣ್ಣಿನ ಪರಿಣಗಳದಾವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡು, ನಮ್ಮ ಅಪ್ಪನ ಜೋಲ ತೊಳಿಬೇಡ ಅಂದ.
ಮಣ್ಣಿನ್ನು. ಏನತ್ರಿ? ಹೌದು. ಬಡಿ ಸಬಾಸ್.
ತೊಳಿಬೇಡ ಅಂದ.
ಹೌದು.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ದಿನ ಒಂದು ಮಣ್ಣಿನ ಪರಿಣದಾಗ ಮಾಮ ಊಟ ಕೊಡ್ತಿದ್ರು.
ಹೌದು.
ಆ ಮಾಮ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಹೋಗ್ಕಾಡ್ತಿದ್ರು.
ಹೌದು ಹೌದು.
ಹಿಂಗ ಹತ್ತು ದಿವಸ ಆಯ್ತು.
ಆಯ್ತ್ರಿ.
ಹನ್ನೊಂದನೇ ದಿವಸಿಗೆ ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಹೋಗ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು.
ಹೌದು. ಏನತ್ರಿ?
ಏನಂತ ಕೇಳಿದ್ರ, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರಂಗಿಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳ್ಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದ್ರು.
ಹೌದ್. ಬರುದಿಲ್ಲ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ, ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸು ಮುತ್ಯನ ಜೋಲ ತೊಳ್ಳಿಕತ್ತಿತ್ತು.
ಹೌದು. ಹ
ಮುತ್ಯನ ಜೋಲ ತೊಳ್ಳಿಕತ್ತಿತ್ತು. ತಾಯಿಗೆ ನೋಡಿ ಸಂಕಟ ಆಯ್ತು, ನೋವಾಯ್ತು.
ಹೌದು.
ಓಡ್ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದಾವ, ಆ ಹೊಲಸು ಮುದುಕನ ಜೋಲ ಯಾಕೆ ತೊಳಿಕತ್ತಿದಿ?
ಏನತ್ರಿ? ಹೌದು. ಹೌದು.
ಅಂತದೇನು ಪರಿಸ್ಥಿತಿ ಬಂದದ ಮಗನ ಅಂತೇಳಿ ಮಗನ ತೆಕ್ಕಿಗೆ ಬಿದ್ದು ತಾಯಿ ಅಳ್ಳಕತ್ತಲು.
ಹೌದು.
ಅವಾಗ ಹತ್ತು ವರ್ಷದ ಮಗ ಹೇಳ್ತಾನ, ಯವ್ವ ಅಳಬೇಡ, ನಾ ಯಾಕ ನಮ್ಮ ಮುತ್ಯನ ಜೊಲ್ಲ ತೊಳ್ಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯಲ್ಲಿ ಜೊಲ್ಲ ಸೋರ್ಲಕತ್ತಾದ.
ಏನತ್ರಿ? ಅಳಬೇಡ. ಯಾಕ್ರಿ? ಆಗ್ಯದ. ಹೌದು.
ಅವ್ವ ನಿಮಗನು ಮುಂದೆ ಒಂದು ದಿವಸ ವಯಸ್ಸಾಗ್ತದ, ಆ ಸಮಯದೊಳಗ ನಿಮ್ಮ ಬಾಯಾಗಿನ ಜ್ವರ ಸೋರ್ತದ, ನಾ ಆ ಸಮಯದೊಳಗ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗಿಲ್ಲ ಕತ್ತಿನಿ ಅಂತ ಹತ್ತು ವರ್ಷದ ಕೋಶ.
ಹೌದು ಹೌದು. ಹೌದು.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತಪ್ಪ ಅಲ್ರಿ. ಪರಿವರ್ತನೆ ಆಗುವ ಒಂದು ಮಾತುಗಳನ್ನ ಹೇಳ್ಬೇಕಾಗ್ಯದ.
ಹೌದು.
ಅವ್ರು ಹೇಳಿದ್ರು ಪುಣ್ಯಾತ್ಮರು,
ಏನ್ ಹೇಳ್ತಾರಿಪ್ಪ ಅವರು?
ಆ ಹೆಂಡತಿ ಹಾಡ್ಕಿ ಹೋಗಳಿಗೆ ಟಾಟಾ ಮಾಡ್ತಾಳಂತ.
ಟಾಟಾ ಮಾಡ್ತಾರಪ್ಪ.
ಲೇಟ್ ಆದ್ರ ಮತ್ತ ಏ ಲೇಟ್ ಆದ್ರೆ ಏನಾತ್ ಹೇಳದ ಪುಣ್ಯಾತ್ಮ ಇರ್ಲಿ.
ಜಾಗ ಯಾವಾಗ ಏನ್ ಮಾತಾಡ್ತು?
ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು.
ತಾಕತ್ತ.
ತಾಯಿ ಕೊಡ್ತಕ್ಕಂತ ತುತ್ತು ತೋಳಿಗೆ ತಾಕತ್ತು, ಹೆಂಡತಿ ಕೊಡ್ತಕ್ಕಂತ ಮುತ್ತು ಹೃದಯಕ್ಕೆ ಆಪತ್ತು.
ಹೌದು.
ನೋಡ್ತಾರೆ, ತಾಯಿ ಹೊಟ್ಟೆಯಾಗ ಹುಟ್ಟಿ ಬಂದು ಹೆಂಡತಿ ಬಗ್ಗೆ ವರ್ಣನೆ ಮಾಡ್ತಿರಲ್ಲೋ. ಆ
ಎಟ್ಟು ಹುಚ್ಚು ಬಿರುನಿ.
ಎಷ್ಟು ಶಾಣ್ಯರು ಓದಿರತ್ತಿ ನೀವು?
ಹಾ.
ಇಲ್ಲ ಇಲ್ಲ, ನೀ ಹೆಸರು ಗಂಟು ಅನ್ಬೇಡ ಹನುಮಾನ. ಅದು ಯಾರು?